ನಮಸ್ಕಾರ ನಮ್ಮ ಎಲ್ಲ ಯೂಟ್ಯೂಬ್ ಪ್ರೇಕ್ಷಕರಿಗೆ. ನೋಡಿ, ಚಳಿಗಾಲದಲ್ಲಿ ನೆಗಡಿ ಮತ್ತು ಕೆಮ್ಮು ಜಾಸ್ತಿ ಇರುತ್ತೆ. ಇದಕ್ಕೆಲ್ಲ ಹಾಸ್ಪಿಟ್ಲಿಗೆ ಹೋಗೋದೇನು ಬೇಕಾಗಿಲ್ಲ, ಮನೇಲೇ ರೆಮಿಡಿ, ಹೋಮ್ ರೆಮಿಡಿ ಮಾಡ್ಕೋಬೋದು ತುಂಬ ಸುಲಭವಾಗಿ. ಅದು ಹೇಗಂತ ನೋಡೋಣ ಬನ್ನಿ. ಫಸ್ಟಿಗೆ ಒಂದು ದೊಡ್ಡ ಗ್ಲಾಸಲ್ಲಿ ನೀರು ತೊಗೊತಾ ಇದ್ದೀನಿ ನಾನು. ನೋಡಿ, ಸ್ಟವ್ ಹಚ್ಚಿದ್ದೀನಿ, ನೀರು ಹಾಕ್ತಾ ನೀರು ಹಾಕೋಣ. ಚಳಿಗಾಲದಲ್ಲಿ ಎಷ್ಟು ಇದು ವಾತಾವರಣ ಸರಿ ಇಲ್ಲ ಇವಾಗ ಅಂತಂದರೆ, ಎಲ್ಲಿ ನೋಡ್ರು ನೆಗಡಿ ಕೆಮ್ಮು ಇದೇ ಆಗಿಬಿಟ್ಟಿದೆ ರೀ. ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗೋದು ಬರೀ ಮೆಡಿಸಿನ್ ತೊಗೊಳ್ಳೋದೇ ಆಗಿದೆ. ನೋಡೋಣ, ಒಂದು ಹೋಮ್ ರೆಮಿಡಿ ಮಾಡೋಣ, ಸರಿನಾ? ಇವಾಗ ಬೇಕಾಗಿರೋದು ಏನೇನಂತ ಹೇಳ್ತೀನಿ ನೋಡಿ. ಚಕ್ಕೆ ಒಂದು ಪೀಸು, ಶುಂಠಿ, ಬೆಲ್ಲ, ಲವಂಗ, ಕಾಳುಮೆಣಸು, ಏಲಕ್ಕಿ, ಧನಿಯಾ ಪುಡಿ, ಅರಿಶಿನ ಪುಡಿ ಮತ್ತು ಓಂಕಾಳು, ಮತ್ತು ಒಂದು ಗ್ಲಾಸ್ ಹಾಲು, ಚಿಕ್ಕ ಗ್ಲಾಸಿಂದ ಹಾಲು. ಹಾಲಂತೂ ತುಂಬ ಇಂಪಾರ್ಟೆಂಟ್, ಇದು ಬೇಕೇ ಬೇಕು. ತುಂಬ ಟೇಸ್ಟ್ ಇರುತ್ತೆ ಇದು. ಮಾಡೋಣ ಯಾವ ಥರ ಅಂಥೇಳಿ. ಫಸ್ಟ್ ನೀರು ನೋಡಿ ಬಾಯ್ಲ್ ಆಗ್ತಾಯಿದೆ, ಬೆಲ್ಲ ಹಾಕೋಣ, ಕರಗಲಿ ಬೆಲ್ಲ. ಇವಾಗ ನಾವು ಬನ್ನಿ, ಒಂದು ಮಾಮೂಲಿ ನಮ್ಮದು ಒಳಗಳಿದೆ ಚಿಕ್ಕದು, ಇದರಲ್ಲಿ ಹಾಕ್ಕೊಂಡೆಲ್ಲ ಚಚ್ಕೊತಾ ಇದ್ದೀನಿ ಇವೆಲ್ಲ. ಚಕ್ಕೆ, ಲವಂಗ ಮತ್ತು ಏಲಕ್ಕಿ, ಕಾಳುಮೆಣಸು ಇವೆಲ್ಲ ಹಾಕಿ ಚೆನ್ನಾಗಿ ಕುಟ್ಟೋಣ. ಪೂರ್ತಿ ಏನೋ ನುಣ್ಣಗಾಗೋ ಥರ ಏನು ಬೇಡ, ಒಂದು ನಾರ್ಮಲ್ ರೇಂಜಲ್ಲಿ ಇರಲಿ. ಈ ಥರ ನೀವು ಮಿಕ್ಸಿನೂ ಮಾಡ್ಕೋಬೋದು, ನಾನು ಆಲ್ಮೋಸ್ಟ್ ಇದರಲ್ಲೇ ಮಾಡೋದು. ಮಿಕ್ಸಿ ಹಾಕಿದ್ರೆ ತೀರಾ ಸಣ್ಣ ಆಗಿಬಿಡುತ್ತೆ. ಈ ಥರ ಕುಟ್ಟಿದ್ರೆ ಒಳ್ಳೆ ಸ್ವಲ್ಪ ಚೆನ್ನಾಗಿರುತ್ತೆ ನೋಡಿ. ಈ ಥರ ಆಗಿದೆ. ಇಷ್ಟಾದರೆ ಸಾಕು. ಇನ್ನೊಂದು ಸ್ವಲ್ಪ ಕುಟ್ಕೊಳ್ಳೋಣ. ನೀರು ಬಾಯ್ಲ್ ಆಗ್ತಾಯಿದೆ, ಬೆಲ್ಲ ಕರಗಿದೆ ನೋಡಿ. ಈ ಇದರಲ್ಲಿದ್ದರೆ ಸಾಕು. ಇಷ್ಟಾಗಿದೆ ನೋಡಿ. ನಾನು ಒಬ್ಳಿಗೆ ಬೇಕಾಗಿದೆ, ಇಷ್ಟು ಮಾಡ್ಕೊಂಡಿದ್ದೀನಿ ನಾನು. ಆಲ್ಮೋಸ್ಟ್ ಬೆಲ್ಲ ಕರಗಿದೆ ನೋಡಿ. ಅದರೊಟ್ಟಿಗೆ ಇದನ್ನು ನೀರಲ್ಲಿ ಹಾಕಿ ಸ್ವಲ್ಪ ಬಾಯ್ಲ್ ಮಾಡೋಣ. ಅರಿಶಿನ ಮತ್ತು ಧನಿಯಾ ಪುಡಿ ಎರಡು ಕಂಪಲ್ಸರಿ ಹಾಕಲೇಬೇಕು. ಇದು ಚೆನ್ನಾಗಿ ಕುದೀಲಿ ಸ್ವಲ್ಪ ಹೊತ್ತು. ಈ ಚಳಿಗಾಲದಲ್ಲಿ ನೋಡಿರಿ, ನೆಗಡಿ ಕೆಮ್ಮು ಅಂತೂ ಕಾಮನ್ ಆಗಿಬಿಟ್ಟಿದೆ. ಮೆಡಿಸನ್ ತೊಗೊತೀವಿ, ಆದರೂ ಕಡಿಮೆ ಆಗಲ್ಲ. ಅದರೊಟ್ಟಿಗೆ ಇದೊಂದು ಕಷಾಯ ಇರಲಿ ಅಂತ ಮಾಡಿ ಕುಡಿತಾ ಇದ್ದೀನಿ ನೋಡಿ. ಇವಾಗ ಚೆನ್ನಾಗಿ ಅದು ಕುದ್ದಿದೆ. ಇವಾಗ ಹಾಲು ಹಾಕೋಣ. ಈ ಗ್ಲಾಸ್ ಈ ಗ್ಲಾಸ್ ಅಳತೆ ತೊಗೊಂಡಿದ್ನಲ್ಲ, ಹಾಲು ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಆಗಲಿ. ಫಸ್ಟು ಸ್ವಲ್ಪ ಹೈ ಫ್ಲೇಮ್ ಮಾಡಿ, ಲೋ ಫ್ಲೇಮ್ ಮಾಡಿ ಆ ಥರ ಕುದಿಸ್ಬೇಕು ಅದನ್ನು. ಅಂದರೆ ಒಟ್ಟಿಗೆ ಲೋ ಫ್ಲೇಮಲ್ಲಿ ಅಂತಂದರೆ ಅದಷ್ಟು ಬಿಟ್ಕೊಳ್ಳಲ್ಲ ಅದು ಅಂಶ ಎಲ್ಲ. ಸ್ವಲ್ಪ ಲೋ ಅಲ್ಲಿ ಸ್ವಲ್ಪ ಹೈಯಲ್ಲಿ ಮಾಡ್ತಾಯಿರಬೇಕು. ಮಾಡಿ ನೋಡಿ, ಈ ಥರ ನೋಡಿ ಮೇಲೆ ಬರ್ತಾಯಿದೆ. ಇವಾಗ ಲೋ ಫ್ಲೇಮ್ ಮಾಡಿದೆ. ಮತ್ತು ಲೋ ಮತ್ತು ಹೈ ಮಾಡ್ಕೊತಾ ಇರಿ. ಒಂದು ನಾಲ್ಕರಿಂದ ಐದು ನಿಮಿಷ ಇದು ಕುದ್ದರೆ ಸಾಕು, ಒಳ್ಳೆ ಚೆನ್ನಾಗಿ ಬರುತ್ತೆ ಕಷಾಯ ಇದು. ಇದಂತೂ ನೆಗಡಿ ಮತ್ತು ಕೆಮ್ಮಿಗಂತೂ ಅತ್ಯಂತ ರಾಮಬಾಣ ರಾಮಬಾಣ ಅಂತಲೇ ಹೇಳ್ಬೋದು. ಮೆಡಿಸಿನು ತೊಗೊತೀವಿ, ಆದ್ರೆ ಕೆಲವೊಂದು ಟೈಮಲ್ಲಿ ಅದನ್ನೇ ತೊಗೊಳ್ಬೇಕಪ್ಪ ಅಂತ ಬೇಜಾರಲ್ಲಿ ನೋಡಿ ಇದೊಂದು ಮಾಡೋದು ಕಷಾಯ. ಕುಡಿಯೋಕ್ಕೂ ಭಾರಿ ಚೆನ್ನಾಗಿರುತ್ತಿದ್ದು.
ಈ ಥರ ಮಾಡೋಣ. ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ದಯವಿಟ್ಟು ಯಾರೂ ಸ್ಕಿಪ್ ಮಾಡದೆ ನೋಡಿ. ನಾನು ಡೀಟೇಲಾಗಿ ತೋರಿಸ್ತಾ ಇದ್ದೀನಿ ಯಾವ ಥರ ಅಂಥೇಳಿ. ನೋಡಿ, ಚೆನ್ನಾಗಿ ಬಾಯ್ಲ್ ಆಗಿದೆ ಇವು. ಇದು ಇವಾಗ ಗ್ಯಾಸ್ ಆಫ್ ಮಾಡೋಣ. ಒಂದು ಗಾಜಿನ ಗ್ಲಾಸಲ್ಲಿ ಸೋ ಶೋಧಿಸ್ಕೊಳ್ಳಿ, ಅದು ತುಂಬ ಚೆನ್ನಾಗಿರುತ್ತೆ. ಸ್ಟೀಲ್ಕಿನ್ನ ಗ್ಲಾಸಿನಲ್ಲಿ, ಗಾಜಿನ ಗ್ಲಾಸಲ್ಲಿ ಇದು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಕುಡಿಯೋಕ್ಕೂ. ಬಿಸಿ ಬಿಸಿ ಮತ್ತು ಸ್ವಲ್ಪ ಆರ್ದಂಗೆ ಇರುತ್ತೆ, ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಬಂದಿದೆ ಇದು, ಕಾಣಿಸ್ತಾ ಇದೆ. ಎಲ್ಲ ಚೆನ್ನಾಗಿ ಕುದ್ದಿದೆ. ನೋಡಿ, ನಾನು ಗ್ಲಾಸ್ ಗಾಜಿನ ಗ್ಲಾಸ್ಗೆ ಹಾಕ್ಕೊಂಡಿದ್ದೀನಿ. ನೋಡಿ, ನೋಡೋಕ್ಕೆ ಒಳ್ಳೆ ಬಾದಾಮಿ ಹಾಲು ಥರ ಇದೆ. ನೀವು ಟೇಸ್ಟ್ ಅಂತೂ ಭಾರಿ ಅಂದರೆ ಅತ್ಯಂತ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ ಬೇಕಿದ್ದರೆ. ನೋಡಿ, ಈ ಥರ ಇದೆ, ಈ ಥರ ಬಿಸಿ ಬಿಸಿ ಇದೆ. ಮಕ್ಕಳು ಈ ಥರ ಹಾಕ್ಕೊಡಿ ಕುಡಿತಾರೆ. ನಾನು ಗ್ಲಾಸಲ್ಲಿ ಇಟ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಧನ್ಯವಾದಗಳು.